ವೀಕ್ಷಕರೇ ನಮಸ್ಕಾರ. ನಾವು ಇವತ್ತೊಂದು ಅಪರೂಪದ ಕ್ಷಣಕ್ಕೆ ಸಾಕ್ಷಿಯಾಗ್ತಾ ಇದ್ದೀವಿ. ಬರೋಬ್ಬರಿ ಒಂದು ನೂರ ಎಂಬತ್ತು ದೇಶ, ಐವತ್ತು ಕೋಟಿ ಜನರು, ಅಂಥ ಕುಟುಂಬದ ಒಬ್ಬ ಹಿರಿಯ, ಲಕ್ಷಾಂತರ ಜನರಿಗೆ ಆಧ್ಯಾತ್ಮಿಕವಾದಂಥ ದಾರಿಯನ್ನು ತೋರಿಸಿದಂಥ, ಧ್ಯಾನದ ಮಹತ್ವವನ್ನು ಹೇಳಿಕೊಟ್ಟಂಥ ಗುರುದೇವ. ವಿಶ್ವದಲ್ಲಿ ಎಲ್ಲೇ ಅಶಾಂತಿ ಇರಲಿ, ಏನೇ ಸಮಸ್ಯೆ ಇರಲಿ, ವಿಶ್ವದ ಘಟಾನುಘಟಿ ನಾಯಕರಿಗೂ ಆಗದೇ ಇರುವಂಥ ಸಂದರ್ಭದಲ್ಲಿ ಅವರಿಗೆಲ್ಲ ನೆನಪಾಗುವಂಥ ಹೆಸರಿದು shri shri ravishankar gurudev. ಅವರ ಜೊತೆಯಲ್ಲಿ ಮಾತನಾಡ್ತಾ ಇದ್ದೀವಿ. ಗುರುದೇವ್ ನಮಸ್ತೆ, ಹೇಗಿದ್ದೀರಿ?
ನಮಸ್ಕಾರ. ಆರಾಮ. ಹ್ಞೂ.
ಸೊ ನಾವು ನೋಡ್ತೀವಿ ಇವತ್ತು ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಯಿತು, ಯಾವುದೇ ಸಮಸ್ಯೆ ಇಲ್ಲದೆ. ಜಮ್ಮು ಕಾಶ್ಮೀರದಲ್ಲಿ ಶಾಂತಿ ನೆಲೆಸ್ತಾ ಇದೆ. ಇನ್ನು ನಾವು ನಾರ್ತ್ ಈಸ್ಟ್ ನೋಡ್ತಾ ಇದ್ರೆ ಅಲ್ಲೂ ಕೂಡ ಬೋಡೋ ಅವರು ಕೂಡ ಶಸ್ತ್ರಾಸ್ತ್ರ ಇಡ್ತಾ ಇದ್ದಾರೆ, ಮೇನ್ ಸ್ಟ್ರೀಮಿಗೆ ಬರ್ತಾ ಇದ್ದಾರೆ. ಅಂದರೆ ಇದೆಲ್ಲದರ ಹಿಂದೆ ಇರ್ತಕ್ಕಂಥ ನಿಮ್ಮ ಪ್ರಯತ್ನ ಬಲ್ಲವರಿಗಷ್ಟೇ ಗೊತ್ತು. ಹೇಗನ್ನಿಸ್ತಾ ಇದೆ ಇವತ್ತು ಎಲ್ಲವನ್ನು ಶಾಂತವಾಗ್ತಾ ಇದೆ, ನೀವು ನೋಡ್ತಿದ್ದೀರಿ, ಆ ಫೀಲ್ ಹೇಗಿದೆ ಅಂತ?
ಇದರಿಂದ ನಮಗೇನು ಅನಿಸುತ್ತೆ, ಇನ್ನೂ ಹೆಚ್ಚು ಮಾಡಬೇಕಾಗಿದೆ ಅಂತ ಅನಿಸುತ್ತೆ. ಯಾವಾಗ ನಮ್ಮ ಒಂದು ಪ್ರಯೋಗ ಸಫಲವಾಗ್ತೋ ಅಷ್ಟಕ್ಕೆ ನಿಲ್ಲೋಲ್ಲ. ಆವಾಗ ಅನಿಸುತ್ತೆ ಈ ಪ್ರಯೋಗವನ್ನೆಲ್ಲ ಕಡೆಯೂ ನಾವು ಮಾಡಬೇಕು ಅಂತ ಅನಿಸುತ್ತೆ. ಈ ಕೆಲಸ ನಡೀತಾ ಇದೆ. ನಮ್ಮಲ್ಲಿ ಒಳ್ಳೆ ವಾಲಂಟಿಯರ್ಸ್ ಇದ್ದಾರೆ, ಅದಕ್ಕೋಸ್ಕರ ಪಣ ಕಟ್ಟಿ ನಿಂತಿರ್ತಕ್ಕಂಥ ವಾಲಂಟಿಯರ್ಸ್, ಸ್ವಯಂ ಸೇವಕರು. ಈಗ ಕೂಡ ಮಣಿಪುರ್ನಲ್ಲಿ ಏನು ಸಮಸ್ಯೆ ನಡೀತಾ ಇದೆ, ಅಲ್ಲೂ ನಮ್ಮ ಸ್ವಯಂ ಸೇವಕರು ಹೋಗಿದ್ದಾರೆ, ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿ ಮೈಥೇಯಿ ನೋಡಿ, ಅವರು ಅವರು ಇರ್ತಕ್ಕಂಥ ಜಾಗ ಅದು. ಇದು ಎಂಥ ಬ್ರಿಟಿಷರು ಮಾಡೋದ್ರಿಂದ ದೊಡ್ಡ ಅನ್ಯಾಯದಲ್ಲಿ ಅದು ಒಂದೇನು ಅಂತಂದರೆ, ಎಂಬತ್ತು ಶೇಕಡ ಎಂಬತ್ತರಷ್ಟು ಜನಗಳಿಗೆ ಅಲ್ಲಿ ಬರೀ ಹತ್ತರಷ್ಟು ಮಾತ್ರ ಸ್ಥಾನದ ಮೇಲೆ ಅಧಿಕಾರ ಇದೆ, ಜಮೀನಿನ ಮೇಲೆ. ತೊಂಬತ್ತು ಭಾಗ ಏನಿದೆ ಅದು ಇಪ್ಪತ್ತು ಪರ್ಸೆಂಟ್ ಏನಿದ್ದಾರೆ ಹಿಲ್ ರೀಜನಲ್ಲಿ, ಅವ್ರುಗಳಿಗೆ ನೂರು ನೂರಕ್ಕೆ ನೂರು ಅಧಿಕಾರ ಇದೆ. ಆದರೆ ಮುಖ್ಯ ಧಾರೆಯಲ್ಲಿರ್ತಕ್ಕಂಥವ್ರಿಗೆ ಈ ಸಮಸ್ಯೆ ಇದೆ, ಬಹಳ ವರ್ಷದಿಂದ ಇದೆ. ನಮ್ಮಲ್ಲಿ ಅದನ್ನು ಅಲ್ಲಗಳಿಸ್ತಾ ಬಂದಿದ್ದೀವಿ ನಾವು. ಸಾವಿರದ ಒಂಬೈನೂರ ಎರಡು ಸಾವಿರದ ಮೂರು ನಾಲ್ಕರಲ್ಲಿ ನಾವು ಇವ್ರನ್ನ ಹೋಗಿ ಕಂಡು, ನಾಲ್ಕರಲ್ಲಿ ಅಬ್ದುಲ್ ಕಲಾಂ ಪ್ರೆಸಿಡೆಂಟ್ ಆಗಿದ್ದಾಗ ನಾನು ಹೇಳಿದೆ, ಇದು ಒಂದಲ್ಲ ಒಂದು ದಿನ ಈ ದೊಡ್ಡ ಬೆಂಕಿಯ ಕಾಡು ಕಿಚ್ಚಾಗಿ ಹೊರಡ್ಕೊಳ್ತದೆ. ಯಾಕೆ ಅಲ್ಲಿಯ ಯುವಕರು ಅವರಿಗೆ ಅವರ ತಾಯ್ನಾಡಿನ ಮೇಲೆ ಹಕ್ಕಿಲ್ಲ ಅಂತಂದರೆ ಇದು ಇದಕ್ಕಿಂತ ದೊಡ್ಡ ಅನ್ಯಾಯ ಯಾರು ಅಪೇಕ್ಷೆ. ಇವಾಗ ನಮಗೆ ಕರ್ನಾಟಕದವ್ರು, ನಾವು ಕರ್ನಾಟಕದಲ್ಲಿ ಎಲ್ಲಿ ಬೇಕಾದ್ರೂ ನಾವು ಜಮೀನು ತೊಗೋಬೋದು. ಆದರೆ ಅವರು ಬರೀ ಆ ಟೆನ್ ಪರ್ಸೆಂಟ್ ಏನು ಲ್ಯಾಂಡ್ ಇದೆಯಲ್ಲ ಅಲ್ಲಿ ಮಾತ್ರ ಹೇಳಕ್ಕೆ ಸಾಧ್ಯ. ಮೇಲ್ಗಡೆ ಅವರೊಂದು ಬ ಆ್ಯಪಲ್ ಗಾರ್ಡನೋ ಟೀ ಗಾರ್ಡನೋ ಬೇರೆ ಏನಾದರೂ ಮಾಡ್ಕೋಬೇಕು ಅಂದ್ರೆ ಅವ್ರಿಗೆ ಅದಕ್ಕೆ ಅಧಿಕಾರವೇ ಇಲ್ಲ. ಹಾಗೆ ಮಾಡೋಕ್ಕಿದ್ರು.
ಅವರು ಅವ್ರಿಗೂ ಗೊತ್ತು, ಅವರು ಓ ಇದು ತುಂಬ ದೊಡ್ಡ ವಿಷಯ ಅಂತ ಅವರು ಅಂದರು. ಆಗಿಂದ ಅದೇನಾಗುತ್ತೆ, ಮಧ್ಯದಲ್ಲಿ ಹಲವಾರು ಥರದ ರಾಜಕಾರಣ ಗೊತ್ತೇ ಇದೆಯಲ್ಲ, ಅದಿದ್ದು ಅಲ್ಲಿ ಹನ್ನೆರಡು ಥರದ ಮಿಲಿಟೆಂಟ್ ಗ್ರೂಪ್ ರೆಡಿಯಾಗಿತ್ತು, ಇದಾಗಿತ್ತು. ಒಬ್ರಿಗೊಬ್ರು ಎಲ್ಲ ಹೊಡೆದಾಕ್ಕೊಳ್ಳೋದು. ನಮ್ಮ ಒಬ್ಬ ಶಿಕ್ಷಕಿಯನ್ನು ನಾವು ಕಳಿಸಿದ್ವು ಅಲ್ಲಿ. ಆಕೆ ಅವ್ರನ್ನೆಲ್ಲ ಕರೆದು ಮಾತಾಡಿ ಒಬ್ಬೊಬ್ಬರಿಗೆ ಧ್ಯಾನ ಮಾಡಿಸಿ ಕ್ರಿಯೆ ಮಾಡಿಸಿ ಅರವತ್ತೊಂಬತ್ತು ಜನ ಅವರು ತಮ್ಮ ಶಸ್ತ್ರವನ್ನು ಗ್ರೂಪ್ನವರೆಲ್ಲ ಸೇರಿ ಶಸ್ತ್ರಾಸ್ತ್ರ ಮಿಲಿಟೆಂಟ್ಸು, ಹಾರ್ಡ್ಕೋರ್ ಮಿಲಿಟೆಂಟ್ ಅವರೆಲ್ಲ ಸರೆಂಡರ್ ಮಾಡೋದು. ಇದು ಎರಡು ಸಾವಿರದ ಹದಿನಾಲ್ಕು ಹದಿನೈದು ಆ ಟೈಮ್ನಲ್ಲಿ ಆಯಿತು. ಆ ನಂತರ ಮತ್ತು ಅವ್ರಿಗೆ ಏನೇನು ಪ್ರಾ ಪ್ರಾಮಿಸ್ ಮಾಡಿದಾರೋ ಶಸ್ತ್ರಾಸ್ತ್ರ ಅವರು ಸಮರ್ಪಣೆ ಮಾಡಿದ್ಮೇಲೆ ಅವೆಲ್ಲನೂ ಮಾಡ್ದಿರ ಸ್ವಲ್ಪ ಅವರಿಗೆ ಬೇಸರ ಆಗಿತ್ತು. ಇದಕ್ಕೇನಾಗಬೇಕು, ಅದಕ್ಕೆಲ್ಲ ಎಲ್ಲ ಸಮಾಜದ ಎಲ್ಲ ಪಿಲ್ಲರ್ಸ್ ಅಂತ ನಾವೇನು ಹೇಳ್ತೀವಿ, ಅವರು ಎಲ್ಲರೂ ಇದರಲ್ಲಿ ಭಾಗಿದಾರರಾಗಿರ್ತಾರೆ. ಸರ್ಕಾರ, ಬ್ಯೂರೋಕ್ರಸಿ ಮತ್ತು ಜನನಾಯಕರು ಅಲ್ಲಿರ್ತಕ್ಕಂಥವ್ರು. ಹೀಗೆಲ್ಲ ಮಾಡಿದ್ರೆ ಶಾಂತಿ ಖಂಡಿತ ಬರ್ತದೆ. ಯಾಕೆಂದರೆ ನೋಡಿ, ಪ್ರತಿಯೊಬ್ಬ ಮಗು ಈ ಪ್ರಪಂಚಕ್ಕೆ ಬಂದು ಬರ್ತಕ್ಕಂಥ ಪ್ರತಿಯೊಂದು ಮಗು ನಗು ನಗುತ್ತಾ ಮುಗ್ಧವಾದ ಮುಗುಳ್ನಗೆಯಿಂದ ಕೂಡಿ ಬರ್ತದೆ. ಆಮೇಲೆ ಸಂಸ್ಕಾರದಿಂದ ಮಕ್ ವಾತಾವರಣದಿಂದ ಅವರು ಉಗ್ರರಾಗ್ತಾರೆ.